ಎಲ್ಲರಿಗೂ ನಮಸ್ಕಾರ ನಾನು ರಾಮರಾಜನ್ ಎಸ್ ಪಿ ಕೊಡಗು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಕಟ್ಟೆಮಾಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಮೃತ್ಯುಂಜಯ ದೇವಸ್ಥಾನ ವಾರ್ಷಿಕ ಉತ್ಸವ ಸಂದರ್ಭದಲ್ಲಿ ಒಂದು ಧಾರ್ಮಿಕ ಉಡುಪಲ್ಲಿ ಹೋಗುವುದಕ್ಕೆ ಬೈಲಾನಲ್ಲಿ ಪರ್ಮಿಷನ್ ಅಲ್ಲಂದ್ರೆ ಹೇಳುವ ಸಂದರ್ಭಗಳಲ್ಲಿ ಎರಡು ಸಮುದಾಯಗಳ ಮಧ್ಯದಲ್ಲಿ ಒಂದು ಅಹಿತಕರ ಘಟನೆ ಒಂದು ಆಗಿದೆ ಅದನ್ನು ಸರಿಪಡಿಸುವುದಕ್ಕೆ ನಮ್ಮ ಜಿಲ್ಲಾ ಆಡಳಿತದಿಂದ ಶಾಂತಿಸಬಹ ಇವತ್ತು ಮೂವತ್ತು ಗಂಟೆಡೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇವತ್ತು ಸೋಮವಾರ ನಮ್ಮ ಜಿಲ್ಲಾಧಿಕಾರಿಗಳ ಆಫೀಸಲ್ಲಿ ಒಂದು ಶಾಂತಿ ಸಭೆ ಕರೆಯಲಾಗಿದೆ ಇದಕ್ಕೆ ಎರಡು ಸಮುದಾಯದವರು ಟೆಂಪಲ್ ಕಮಿಟಿಯಲ್ಲಿರುವ ಎಲ್ಲರೂ ಮತ್ತು ಗ್ರಾಮಸ್ಥರನ್ನು ಕೂಡ ಕರೆಯಲಾಗಿದೆ ಈ ಅಹಿತಕರ ಘಟನೆಯನ್ನು ಸರಿಪಡಿಸುವ ಪ್ರಯತ್ನ ಆಡಳಿತದಿಂದ ನಡೀತಾ ಇದೆ ಈ ಸಂದರ್ಭದಲ್ಲಿ ಕೆಲವೊಂದು ವ್ಯಕ್ತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಅವ ಅವಾಚ ಶಬ್ದಗಳನ್ನು ಪ್ರಯೋಗ ಮಾಡುವುದು ಮತ್ತು ಒಂದು ಸಮುದಾಯವನ್ನು ಇನ್ನೊಂದು ಸಮುದಾಯ ವಿರುದ್ಧ ಎತ್ತಿ ಕಟ್ಟುವ ಸಂದರ್ಭಗಳು ಆಗ್ತಾ ಇದೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಒಂದು ಸಮಸ್ಯೆ ಬಹಳಷ್ಟು ಅವಕಾಶ ಸರಿಪಡಿಸುವುದಕ್ಕೆ ಅವರ ಗೃಹಾಂಶರನ್ನು ಹೇಳಿಕೊಳ್ಳುವುದಕ್ಕೆ ಬಹಳಷ್ಟು ಅವಕಾಶಗಳಿರುತ್ತದೆ ಪೊಲೀಸರು ಜಿಲ್ಲಾ ಆಡಳಿತ ಅದಲ್ಲದೆ ಇದು ಯಾವುದೇ ಮೇಲುಗಡೆಯೂ ನೆರವೇನ ಮುಖ್ಯ ನಂದ್ರೆ ನ್ಯಾಯಾಲಯಗಳು ಇರುತ್ತದೆ ಈ ಸಂದರ್ಭದಲ್ಲಿ ಉದ್ದೇಶಪೂರ್ವವಾಗಿ ಕೆಲವೊಬ್ಬರು ಒಂದು ಸಮುದಾಯದಿಂದ ಇನ್ನೊಂದು ಸಮುದಾಯವನ್ನು ಎತ್ತು ಕಟ್ಟುವುದು ಮತ್ತು ಅವಹೇಳನಿಕ ಮಾತುಗಳನ್ನು ಆಡುವುದು ಇಂತಹ ಪ್ರಯತ್ನಗಳನ್ನು ಇದೆ ಇದನ್ನು ತಡೆಗಟ್ಟುವ ಸಂದರ್ಭದಲ್ಲಿ ನಾವು ಮೃತ್ಯುಂಜಯ ದೇವಸ್ಥಾನದಿಂದ ಸುಮಾರು ಐದು ಕಿಲೋಮೀಟರ್ ಸುತ್ತಮುತ್ತದ ವ್ಯಾಪ್ತಿಯಲ್ಲಿ ನಾವು ಈಗ ಪ್ರವೃತ್ತಿ ಮಿಶರ್ ಆಗಿ ಹಳೆಯ ನೂರ ನಲವತ್ತ ನಾಲ್ಕು ಸಿಆರ್ ಪಿ ಸಿ ಅಡಿಯ ಅಡಿಯಲ್ಲಿ ಈಗ ಎನ್ ಎಸ್ ನೂರ ಮೂರು ಅಡಿಯಲ್ಲಿ ಐದು ಜನಕ್ಕಿಂತ ಜಾಸ್ತಿ ಯಾರು ಅಂತ ಒಂದು ಜಿಲ್ಲಾ ಆಡಳಿತದಿಂದ ಅವರು ಮಜಿಸ್ಟ್ರೇಲ್ ಪವರ್ ಅನ್ನು ಯೂಸ್ ಮಾಡಿ ಆ ಪ್ರಿವೆಂಟಿವ್ ಮೆಷರ್ ಅನ್ನು ನಾವು ಉಪಯೋಗಿಸಿದೀವಿ ಇದಕ್ಕೆ ಪ್ರತಿಯೊಬ್ಬರು ನೀವು ಎಲ್ಲರೂ ಕೈ ಜೋಡಿಸಬೇಕಂದ್ರೆ ನಾನು ಹೇಳ್ಕೊಳ್ತೀನಿ ಅದೇ ಸಂದರ್ಭದಲ್ಲಿ ಸಮುದಾಯದ ಮತದಲ್ಲಿ ಯಾವುದೊಂದು ವ್ಯಕ್ತಿ ಉದ್ದೇಶಪೂರ್ವವಾಗಿ ಈ ಕಾನೂನು ಸಮಸ್ಯೆ ಉಂಟುಪಡಿಸುವ ಉದ್ದೇಶದಿಂದ ಕೆಲವೊಬ್ಬರು ಮಾಡ್ತಾ ಇದ್ದಾರೆ ಅವರ ಜೊತೆಗೆ ಯಾರು ಸೇರಬೇಡ ಈ ಸಮುದಾಯ ಶಾಂತಿಯನ್ನು ಕಾಪಾಡುವುದಕ್ಕೆ ಪೊಲೀಸರ ಜೊತೆ ನೀವು ಎಲ್ಲರೂ ಕೈ ತೋರಿಸಬೇಕಂದ್ರೆ ನಾನು ಕೇಳ್ಕೊಳ್ತೀನಿ ಇದೇ ಸಮಯದಲ್ಲಿ ಸಮಾಜದಲ್ಲಿ ಶಾಂತಿ ಭಂಗ ಉಂಟು ಮಾಡಿಸುವ ವ್ಯಕ್ತಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸ್ತೀವಿ ಅಂದ್ರೆ ಹೇಳ್ಕೊಡ್ತೀನಿ